ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಯಸೇನ ಬರೆದಿರುವಂತಹ ಧರ್ಮಾಮೃತ ಕೃತಿಯ ಏಳನೇ ಆಶ್ವಾಸ ಸ್ಥಿತಿಕರಣ ಈ ಭಾಗದ ಕಥಾಸಾರವನ್ನು ಹಂಚ್ಕೊಳ್ಳೋಣ. ತುಂಬ ಲಾಂಗ್ ಗ್ಯಾಪ್ ಆಗೋಯ್ತಲ್ವಾ ಈ ಕೃತಿ ಬಗ್ಗೆ ಮಾತಾಡಿ. ಯಾಕಂದರೆ ನಾವು ಸ್ಟಾರ್ಟಿಂಗಲ್ಲಿ ಪಂಚತಂತ್ರ ಧರ್ಮಾಮೃತ ಎರಡು ಒಟ್ಟಿಗೆನೇ ಶುರು ಮಾಡಿದ್ವಿ. ಆ ಕತೆಗಳು ಕೇಳ್ತಾ ಕೇಳ್ತಾ ನಾವು ಯಾವ ಕೃತಿ ಕತೆ ಕೇಳ್ತಾ ಇದ್ದೀವಿ ಅನ್ನೋ ಗೊಂದಲ ಆಗಬಾರ್ದು ಅನ್ನೋ ಕಾರಣಕ್ಕೆ ಮೊದಲಿಗೆ ಒಂದು ಕೃತಿಯನ್ನು ಮುಗಿಸ್ದೆ, ಇವಾಗ ಧರ್ಮಾಮೃತಕ್ಕೆ ಬಂದಿದ್ದೀವಿ. ಸರಿ, ಹಳೆ ಸಂಚಿಕೆಯಲ್ಲಿ ನಾವು ಆರನೇ ಆಶ್ವಾಸ ಆಗಿರೋ ಉಪಗೂಹನ ಇದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಇದು ಮೋಕ್ಷಲಕ್ಷ್ಮಿಗೆ ಮಣಿಹಾರದಂತೆ ಅನ್ನೋ ನಂಬಿಕೆಯನ್ನು ಒಬ್ಬ ರಾಜ ಸುಖವಿ ನಿಕರಮಿಕ ಮಾಕಂದ ಅನ್ನೋ ಒಬ್ಬ ರಾಜನಿಗೆ ಅರ್ಥ ಆಗುತ್ತೆ. ಈ ಕಥೆಯನ್ನು ಕೇಳಿ ಅವನಿಗೆ ತುಂಬಾ ಖುಷಿಯಾಗುತ್ತೆ. ಅದೇ ಉತ್ಸಾಹದಿಂದ ಗಣಧರ ಸ್ವಾಮಿಗಳ ಬಳಿ ಕೈ ಮುಗಿದು ನಮಸ್ಕಾರವನ್ನು ಮಾಡಿ, ಸ್ವಾಮಿ ನನಗೆ ಸ್ಥಿತಿಕರಣದ ಬಗ್ಗೆ ತಿಳಿಸ್ಕೊಡಿ, ಆ ಕಥೆಯನ್ನು ಹೇಳಿ ಅಂತ ಕೇಳ್ಕೊತಾನೆ. ಇಲ್ಲೊಂದು ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು ನಿಮಗೆ, ಹಳೆ ವಿಡಿಯೋಸ್ ನೋಡ್ದಲೇ ಇದ್ದರೆ ಇದೇನಿದೆ ಇವರು ಉಪಗೂಹನ ಸ್ಥಿತಿಕರಣ ಅಂತ ಏನೇನೋ ಹೇಳ್ತಾ ಇದ್ದಾರಲ್ಲ ಅಂತ. ಆ ಕನ್ಫ್ಯೂಸ್ ಹೋಗಬೇಕು ಅಂತಂದರೆ ಒಂದು ಸ್ವಲ್ಪ ನಾನು ಹಿಂದಿನ ವಿಡಿಯೋಸ್ದು ಸಮರೈಸ್ ಮಾಡಿ ಹೇಳಬೇಕಲ್ವಾ. ನೋಡಿ, ಧರ್ಮಾಮೃತ ಅನ್ನೋ ಕೃತಿ ಚಂಪು ಕಾವ್ಯ ಅಂತ ಎಲ್ಲ ಗೊತ್ತು. ಜನತೆಗೋಸ್ಕರ ಬರೆದಿರುವಂತಹ ಮೊಟ್ಟ ಮೊದಲ ಜೈನ ಪುರಾಣ ಅಂತಲೂ ಕೂಡ ಇದನ್ನು ಕರೀತಾರೆ. ಇದರಲ್ಲಿ ಒಟ್ಟು 14 ಆಶ್ವಾಸಗಳಿದ್ದಾವೆ. ಏನಿದೆ ಇದರಲ್ಲಿ ಅಂತ ನಿಮಗೆ ಪ್ರಶ್ನೆ ಮೂಡ್ಬೋದು. ನೋಡಿ, ಜೈನ ತತ್ವದ ಪ್ರತಿಪಾದನೆಗಳನ್ನು ಒಂದೊಂದು ಕಥೆಯಾಗಿಸಿ ಈ 14 ಆಶ್ವಾಸಗಳಲ್ಲಿ ಜೀವ ತುಂಬಿದ್ದಾರೆ. ಫಾರ್ ಎಕ್ಸಾಂಪಲ್, ಸಮ್ಯಕ್ ದರ್ಶನ ಆಗಿರ್ಬೋದು, ನಿಶ್ಶಂಕೆ, ನಿಷ್ಕಾಂಕ್ಷೆ, ನಿರ್ವಿಚಿಕಿತ್ಸೆ, ಅಮೂಢ ದೃಷ್ಟಿತ್ವ, ಉಪಗೂಹನ, ಸ್ಥಿತಿಕರಣ, ಇವಾಗ ನಾವು ತಿಳ್ಕೊಬೇಕಾಗಿರೋದಿದು, ವಾತ್ಸಲ್ಯ, ಧರ್ಮ ಪ್ರಭಾವನೆ, ಅಹಿಂಸೆ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಇವು ಒಟ್ಟು 14 ಜೈನ ಧರ್ಮದ ಸಾರವನ್ನು ತಿಳಿಸುವಂತಹ ತತ್ವಗಳು. ಟೋಟಲಿ ಜೈನ ಧರ್ಮ ಅಂತಂದರೆ ಯಾವೆಲ್ಲ ಅಂಶಗಳು ಒಳಗೊಂಡಿದಾವಲ್ಲ ಅದನ್ನೆಲ್ಲವನ್ನ ಈ ಒಂದೇ ಕೃತಿಯಲ್ಲಿ ಬಟ್ಟಿ ಇಳಿಸಿದರೆ ನಮ್ಮ ನಯಸೇನ ಕವಿಗಳು. ಪರಮತ ವಿಡಂಬನೆಯ ಮೂಲಕ ಸ್ವಮತದ ಸ್ಥಾಪನೆಗೆ ಅಥವಾ ತನ್ನ ಮತದ ವಿಜೃಂಭಣೆಗೆ ಅಡಿಗಲ್ಲನ್ನು ಹಾಕ್ದಂತಹ ಕೀರ್ತಿ ನಯಸೇನನಿಗೆ ಸಲ್ಲುತ್ತೆ. ಇದು ಪ್ರಶ್ನೆ ಕೂಡ ಆಗ್ಬೋದು ನೋಡಿ, ಪರಮತ ವಿಡಂಬನೆಯ ಮೂಲಕ ಸ್ವಮತ ಸ್ಥಾಪನೆಗೆ ಅಡಿಗಲ್ಲಾಕಿದಂತಹ ಕವಿ ಯಾರು ಅಂತಲೂ ಕೂಡ ಕೇಳ್ಬೋದು. ನಯಸೇನ ಅಂತ ನಮಗೆ ಗೊತ್ತಿರಬೇಕು. ಈಗ ಒಂದು ಸ್ವಲ್ಪ ನಿಮಗೆ ರೀಕಾಲ್ ಆಯ್ತಲ್ವಾ ಹಳೆ ವಿಡಿಯೋಸ್ ಮಾಹಿತಿಗಳು. ಸರಿ, ಇವಾಗ ನಾವು ನೇರವಾಗಿ ಸ್ಥಿತಿಕರಣ ಇದರ ಕಥಾಸಾರಕ್ಕೆ ಹೋಗೋಣ. ಗಣಧರ ಸ್ವಾಮಿಗಳು ಸುಖವಿ ನಿಕರಪಿಕ ಮಾಕಂದ ಅನ್ನೋ ಮಹಾರಾಜನಿಗೆ ಈ ಕಥೆಯನ್ನು ಹೇಳ್ತಾ ಇದ್ದಾರೆ. ಓಕೆನಾ? ಸರಿ ನೋಡಿ, ಭವ್ಯ ವ್ಯಕ್ತಿಗಳ ಮನಸ್ಸಿನಲ್ಲಿ ಸ್ಥಿತಿಕರಣ ಅನ್ನೋದು ಯಾವ ಥರ ನಾವು ಕಾಣಬೇಕು ಅಂತ ಹೇಳ್ತಾ ಇದ್ದಾರೆ. ಸರಸ್ವತಿಯ ಮತಿ, ಕೀರ್ತಿ ಲಕ್ಷ್ಮಿಯ ನಿಲಯ, ಮೋಕ್ಷಲಕ್ಷ್ಮಿಯ ಮಣಿಹಾರ, ಈ ಥರದಲ್ಲಿ ಸ್ಥಿತಿಕರಣ ಅನ್ನೋದನ್ನ ಭವ್ಯ ವ್ಯಕ್ತಿಗಳು ತಮ್ಮ ಮನಸ್ಸಲ್ಲಿ ಅದನ್ನು ಭಾವಿಸ್ಕೊಬೇಕು. ಬಹಳ ನೀಟಾಗಿ ಹೇಳ್ತಾ ಇದ್ದಾರೆ, ಭವ್ಯ ವ್ಯಕ್ತಿಗಳಿಗೆ ಮಾತ್ರ ಅಂದರೆ ಉತ್ತಮೋತ್ತಮ ಪುರುಷರಿಗೆ ಮಾತ್ರ ಸ್ಥಿತಿಕರಣ ಅಂದರೆ ಏನು ಅಂತ ಅರ್ಥ ಆಗುತ್ತೆ, ಅಧಮ ವ್ಯಕ್ತಿಗಳಿಗೆ ಅರ್ಥ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈಗ ನಾವು ಕೂಡ ಅದನ್ನು ಅರ್ಥ ಮಾಡ್ಕೊಬೇಕಲ್ವಾ, ಏನು ಸ್ಥಿತಿಕರಣ ಅಂತ ಅಂದರೆ. ಅದಕ್ಕೊಂದು ಕಥೆಯನ್ನು ಹೇಳ್ತಾರೆ ಇವರು.
ಕಮಲದಂತೆ ಕಣ್ಣುಳ್ಳವಳು, ಸುಂದರ ಶರೀರೆಯು, ಪವಿತ್ರ ಕುಲದವಳು, ಮದಗಜದಂಥ ನಡಿಗೆಯುಳ್ಳವಳು, ಸುಶೀಲೆಯು, ಸಚ್ಚಾರಿತ್ರ್ಯವೆಂಬ ನಿಧಿ ಪಡೆದವಳು, ಜಿನೇಶ್ವರ ಭಕ್ತೆಯು, ಸರ್ವಗುಣ ಸಂಪನ್ನೆಯೂ ಆಗಿರುವಂತಹ ಚೇಳಿನಿ ದೇವಿಯು ಭೂಮಂಡಲದಲ್ಲಿ ಅತ್ಯಂತ ಪ್ರಸಿದ್ಧಳಾಗಿದ್ದಾಳೆ. ಚೇಳಿನಿ ದೇವಿ ಅನ್ನೋ ಹೆಸರುಳ್ಳ ಮಹಾರಾಣಿ ಈಕೆ. ಈಕೆ ಯಾವ ಥರ ಕಾಣಿಸ್ತಾ ಇದ್ಲು ಅಂತ ಅಂದರೆ ರೂಪದಲ್ಲೇ ಆಗಲಿ, ಜಿನಭಕ್ತಿಯಲ್ಲಾಗಲಿ ಅಥವಾ ವಿನಯದಲ್ಲೇ ಆಗಲಿ ರತಿದೇವಿ, ಶಚೀದೇವಿ, ರೋಹಿಣಿಯನ್ನು ಮೀರಿಸುವಂತಹ ಗುಣವುಳ್ಳವಳು, ಅಷ್ಟೇ ಸುಂದರಿಯಾಗಿದ್ಲು. ಇಷ್ಟೇನಾ ಅಂತ ಅಂದರೆ ಇಲ್ಲ. ಸೀತೆ, ಭಾರತಿ, ಮಹಾಲಕ್ಷ್ಮಿ, ತಿಲೋತ್ತಮೆಯರಿಗೂ ಮೀರಿದಂತಹ 1000 ಪಟ್ಟು ಉತ್ತಮಳು ಅನ್ಸ್ಕೊಂಡಿದ್ಲು. ಯಾರು? ಚೇಳಿನಿ ದೇವಿ. ಇಂತಹ ರೂಪವತಿ ಚೇಳಿನಿ ದೇವಿಗೂ ಶ್ರೇಣಿಕ ಮಹಾರಾಜನಾಗಿರುವಂತಹ ನಿನಗೂ, ಅಂದರೆ ಈಗ ಈ ಕಥೆಯನ್ನು ಕೇಳ್ತಾ ಇದ್ದಾರಲ್ವ ಗುಣಧರ ಸ್ವಾಮಿಗಳ ಬಳಿ ಸುಕವಿ ನಿಕರಪಿಕ ಮಾಕಂದ ಅಂತ ಅವ್ರ ಹಿಂದಿನ ಜನ್ಮದ ಬಗ್ಗೆ ಹೇಳ್ತಾ ಇದ್ದಾರೆ. ಶ್ರೇಣಿಕ ಮಹಾರಾಜನಾಗಿರುವಂತಹ ನಿನಗೂ ಚೇಳಿನಿ ದೇವಿಗೂ ವಿವಾಹವಾಗಿ ನಿಮ್ಮಿಬ್ಬರಿಗೂ ಸರ್ವಗುಣಕ್ಕೂ ಆವಾಸ ಸ್ಥಾನವಾಗಿರೋ ಯಶಸ್ಸನ್ನು ಉಳ್ಳವನು ಆಗಿರುವಂತಹ ವಾರಿಷೇಣ ಅನ್ನೋ ಒಬ್ಬ ಮಗ ಜನಿಸ್ತಾನೆ. ಆತ ಸದ್ಗುಣ ನಿಧಿಯಾಗಿದ್ದ, ತನ್ನ ತಾಯಿಯಂತೆ ಜಿನಾನುರಾಗಿಯಾಗಿದ್ದ. ಸದಾಕಾಲ ಜಿನಮುನಿಗಳ ಸರ್ವಸಂಗದಲ್ಲೇ ಬೆಳೆದು ಜಿನಧರ್ಮದ ಸಕಲವನ್ನು ಮೈಗೂಡಿಸ್ಕೊಂಡು ಅದ್ವಿತೀಯ ಜಿನಭಕ್ತನಾಗಿ ಹೊರಹೊಮ್ಮತಾನೆ. ಎಲ್ಲರಿಗೂ ಯಾವುದಾದ್ರೂ ಒಂದು ಚಟ ಇರುತ್ತೆ ಅಲ್ವಾ, ವ್ಯಸನ ಇರುತ್ತೆ ಅಲ್ವಾ? ಆದರೆ ಈ ವಾರಿಷೇಣನ್ಗೆ ಭವ್ಯರ ಗೋಷ್ಠಿಯ ತಪಸ್ಸು, ದಿವ್ಯವಾದವರ ಪಾದಸೇವೆ, ಜೈನ ಸತ್ಕಾರ್ಯಗಳ ಕುರಿತ ಚಿಂತನೆ ಇವೇ ಈ ವಾರಿಷೇಣನ ಹವ್ಯಾಸ ಆಗೋಗ್ಬಿಟ್ಟಿರುತ್ತೆ. ಇದೇ ಹಾದಿಯಲ್ಲಿ ಬೆಳೆದು ವಿದ್ಯಾಭ್ಯಾಸ ಎಲ್ಲ ಪೂರ್ಣಗೊಳಿಸಿ ಯೌವನಾವಸ್ಥೆಗೆ ಬರ್ತಾನೆ. ಇವ್ರ ತಂದೆ ಇವನಿಗೆ ಯುವರಾಜ ಪದವಿಯನ್ನು ಕೂಡ ಕೊಡ್ತಾರೆ. ಎಲ್ಲ ಸುಖವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ ನೋಡಿ. ಇದೇ ಹೊತ್ತಿಗೆ ಮುಂಡಿಯ ಪುತ್ರಾಚಾರ್ಯರು ಅನ್ನೋ ಜಿನಮುನಿಗಳು ಗ್ರಾಮ, ನಗರ, ಕೇಡ, ಕರ್ವಡ ಅಂತ ಸುತ್ತಾಡಿ ಈಗ ಈ ರಾಜನ ಊರಿನ ಪೂರ್ವ ದಿಕ್ಕಿನಲ್ಲಿ ಬಾಳಹಕ ಅನ್ನೋ ಒಂದು ಪರ್ವತದಲ್ಲಿ ಬಂದು ನಿಂತಾರೆ. ಈ ನಗರದ ಮಹಾರಾಜ ಮೊದಲೇ ಜೈನ ಧರ್ಮವನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾ ಇದ್ರು. ಹಾಗಿದ್ಮೇಲೆ ಈ ಋಷಿಗಳು ಬಂದು ಇಲ್ಲಿ ನಿಂತಿದ್ದಾರೆ ಅಂತಂದರೆ ಅವ್ರಿಗೆ ತುಂಬಾ ಖುಷಿ ಆಗದೆ ಇರುತ್ತಾ? ಖಂಡಿತವಾಗ್ಲೂ ಆಗುತ್ತೆ. ಒಬ್ಬ ಋಷಿ ನಿವೇದಕ ನಮ್ಮ ನಗರದ ಹೊರಭಾಗದಲ್ಲಿ ಜೈನ ಮುನಿಗಳು ಬಂದು ತಪಸ್ಸನ್ನು ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿಯನ್ನು ಮಹಾರಾಜನಿಗೆ ತಲುಪಿಸ್ತಾರೆ. ಮಹಾರಾಜನಿಗೆ ತುಂಬಾ ಖುಷಿಯಾಗುತ್ತೆ. ತಾವಿರೋಂಥ ಸ್ಥಳದಲ್ಲಿ ಅವರಿಗೆ ನಮಸ್ಕಾರವನ್ನು ಮಾಡಿ ತನ್ನ ಪರಿವಾರ ಸಮೇತವಾಗಿ ಪೂಜ್ಯರನ್ನು ಕಾಣಬೇಕು ಅಂತ ಅರಮನೆಯಿಂದ ಹೊರಡ್ತಾನೆ. ಬಾಳಹಾಕ ಪರ್ವತಕ್ಕೆ ಬಂದು ಭಕ್ತಿಪೂರ್ವಕವಾಗಿ ಮುನಿಗಳಿಗೆ ಅರ್ಚಿಸಿ ಪೂಜೆ ಪುನಸ್ಕಾರವನ್ನು ಮಾಡಿ ಅವರಿಂದ ಧರ್ಮ ಪ್ರವಚನವನ್ನು ಕೇಳಿ ನಂತರ ತಮ್ಮ ಅರಮನೆಗೆ ವಾಪಸ್ಸಾಗ್ತಾರೆ. ಯಾರು? ಮಹಾರಾಜ ಮತ್ತು ಆತನ ಪರಿವಾರ. ಪರಿವಾರ ಅಂತಂದರೆ ಎಲ್ಲರೂ ಹೊರಟೋದ್ರಾ? ಇಲ್ಲ. ಮಹಾರಾಜನ ಮಗನಾಗಿರುವಂತಹ ವಾರಿಷೇಣ ಅವನು ಮಾತ್ರ ಹೋಗೋದಿಲ್ಲ. ಅವನು ಈ ಸನ್ಯಾಸಿಯ ಬಳಿಯಲ್ಲೇ ಉಳ್ಕೊತಾನೆ. ಯಾಕೆ ಇಲ್ಲೇ ಉಳ್ಕೊಂಡ ಅವನು ಅಂತಂದರೆ, ಅವನು ಈ ಮುನಿಗಳ ತಪೋವೈಭವವನ್ನು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಾ ಒಂದು ರೀತಿ ಮೈ ಮರೆತುಬಿಟ್ಟಿದ್ದ.
ಅವರ ಧರ್ಮೋಪದೇಶಗಳನ್ನು ಕೇಳುತ್ತಾ ಆತನ ಮನಸ್ಸು ಸಂಪೂರ್ಣವಾಗಿ ಜಿನಾಗಮದ ಕಡೆ ವಾಲ್ಬಿಟ್ಟಿತ್ತು. ಹಾಗಾಗಿ ಅವನು ವಾಪಸ್ ಅರಮನೆಗೆ ಹೋಗ್ದಲೇ ನಾನು ಕೆಲ ಕಾಲ ಇಲ್ಲೇ ಇದ್ದು ಬರ್ತೀನಿ ಅಂತ ಅಂದ್ಬಿಟ್ಟು ಅವ್ರ ತಂದೆ ತಾಯಿಗಳನ್ನು ಮಾತ್ರ ಅರಮನೆಗೆ ವಾಪಸ್ ಕಳಿಸಿ ಇಲ್ಲೇ ಉಳ್ಕೊತಾನೆ. ಬಹಳ ಪ್ರೀತಿ ಮತ್ತು ಭಕ್ತಿಯಿಂದ ಈ ಯುವರಾಜ ಏನೋ ಅರಮನೆಗೆ ಹೋಗಲಿಲ್ಲ, ಮುಂಡಿಯ ಪುತ್ರ ಸ್ವಾಮಿಯ ಸೇವೆಯನ್ನು ಮಾಡ್ಕೊತ ಅಲ್ಲೇ ಉಳ್ಕೊಂಡ್ಬಿಡ್ತಾನೆ. ನೋಡಿ, ಇದನ್ನ ನೋಡಿದಂತಹ ಆ ಜಿನಮುನಿಗೆ ಒಂದು ರೀತಿ ಆಶ್ಚರ್ಯ ಆಗುತ್ತೆ. ಇದೇನಿದು, ಈತ ಅವನ ತಂದೆಯ ಜೊತೆ ಹೋಗ್ದಲೇ ಇಲ್ಲೇ ಉಳ್ಕೊಂಡ್ಬಿಟ್ನಲ್ಲ. ಈತನ ಮನಸ್ಸಲ್ಲಿ ಧರ್ಮಾನುರಾಗ, ಭಕ್ತಿ ಅದೆಷ್ಟರ ಮಟ್ಟಿಗಿರಬೇಕು ಅಂತ ತುಂಬಾ ಆಶ್ಚರ್ಯ ಪಟ್ಕೊತಾರೆ ಈ ಗುರುಗಳು. ಈಗ ವಾರಿಷೇಣ ಗುರುಗಳ ಬಳಿ ಕೈ ಮುಗಿದು, ಸ್ವಾಮಿ, ದಾನ ಧರ್ಮಗಳನ್ನಾಗಲಿ ನಾನಾ ಬಗೆಯ ಪೂಜೆಗಳನ್ನಾಗಲಿ ಪ್ರಪಂಚದಲ್ಲಿ ಜನರು ಮಾಡುವುದು ಕೇವಲ ಮೋಕ್ಷಕ್ಕಾಗಿ. ಮೋಕ್ಷವನ್ನು ಪಡಿಬೇಕು ಅಂತ ಏನೆಲ್ಲ ಮಾಡ್ತಾರೆ. ಆ ಮೋಕ್ಷಲಕ್ಷ್ಮಿ ಆಸೆಗೆ ಇವ್ರು ಮಾಡುವಂಥ ಕೆಲಸ ಕಾರ್ಯಗಳೆಲ್ಲ ನಿಜವಾಗ್ಲೂ ಫಲ ಕೊಡುತ್ತಾ? ನಿರ್ವಾಣ ಲಕ್ಷ್ಮಿಯ ಜೊತೆಗೆ ಸೇರಬಲ್ಲಂತಹ ದೇವನನ್ನು, ತಪಸ್ಸನ್ನು, ಧರ್ಮವನ್ನು, ಆಗಮವನ್ನು, ದಾನ ಪೂಜೆಯನ್ನು ನೀವುಗಳು ನನಗೆ ಸವಿಸ್ತರವಾಗಿ ತಿಳಿಸ್ಕೊಡ್ಬೇಕು ಅಂತ ಕೇಳ್ತಾನೆ. ಯಾರು? ವಾರಿಷೇಣ ಗುರುಗಳ ಬಳಿ ಕೇಳ್ಕೊತಾನೆ. ಇದು ನೀನು ಸಂಕ್ಷಿಪ್ತವಾಗಿ ಹೇಳಬೇಕು ಅಂತ ಅಂದರೆ, ನಮಗೆ ಮೋಕ್ಷ ಪ್ರಾಪ್ತಿಯಾಗಬೇಕು ಅಂತ ಅಂದರೆ ದೇವರನ್ನು ಅನವರತ ಪ್ರಾರ್ಥನೆ ಮಾಡಬೇಕು, ತಪಸ್ಸನ್ನು ಆಚರಣೆ ಮಾಡಬೇಕು, ದಾನ ಧರ್ಮ ಪೂಜೆಗಳನ್ನು ಮಾಡಬೇಕು, ಆಗಮಗಳನ್ನು ಆಚರಣೆ ಮಾಡಬೇಕು. ಇದೆಲ್ಲವನ್ನ ಯಾವ ರೀತಿ ಆಚರಣೆ ಮಾಡಬೇಕು ದಯವಿಟ್ಟು ನನಗೆ ತಿಳಿಸ್ಕೊಡಿ ಅಂತ ಕೇಳ್ತಾರೆ. ಯಾರು? ಯುವರಾಜ ವಾರಿಷೇಣ. ಅದಕ್ಕೆ ಆ ಮುನಿಗಳು ವಾರಿಷೇಣನಿಗೆ ಅರ್ಥ ಆಗುವಂಥ ರೀತಿಯಲ್ಲಿ ಸವಿವರವಾಗಿ ಅದನ್ನೆಲ್ಲ ವರ್ಣಿಸ್ತಾರೆ. ನಮಗೆ ಈ ವರ್ಣನೆ ಬೇಕಾಗೋದಿಲ್ಲ, ಆದರೂ ಅದನ್ನೊಂದು ಸ್ವಲ್ಪ ಚಿಕ್ಕದಾಗಿ ಹೇಳೋದಾದರೆ, ಫಾರ್ ಎಕ್ಸಾಂಪಲ್ ದೇವ್ರ ಬಗ್ಗೆ ಹೇಳಿದ್ದಾರೆ. ದೇವರು ಜಗತ್ತಿನಲ್ಲಿ ಹಲವು ದೇವರುಗಳು ಅಂತ ಇಲ್ಲ, ಇರೋದು ಒಬ್ಬನೇ ದೇವರು. ಕೊಂಚ ದೋಷವನ್ನು ಹೊಂದದವನೇ ದೇವ. ಅಕಸ್ಮಾತ್ ಏನಾದರೂ ದೋಷ ಇದೆ ಅಂತ ಅಂದರೆ ಆತ ದೇವ ಅಂತ ಕರೆಸ್ಕೊಳ್ಳೋದಿಲ್ಲ, ಅವನು ದೇವನಾಗೋದಕ್ಕೆ ಲಾಯಕ್ಕಲ್ಲ. ಪರಮಾತ್ಮ ಶಾಂತ ಸ್ವರೂಪನಾಗಿರ್ತಾನೆ ಹೊರತು ಕ್ರೂರಿಯಾಗಿರೋದಿಲ್ಲ. ಲೋಕ ಈತನನ್ನು ನೋಡುವಂತಹ ಬಗೆನೇ ಬೇರೆ ಥರ ಇದೆ. ಅದನ್ನು ನಾವು ನಮ್ಮ ಬುದ್ಧಿಶಕ್ತಿಯಿಂದ ತಿಳ್ಕೊಬೇಕಾಗುತ್ತೆ. ದೈವನೇ ನಮ್ಮ ಒಳ್ಳೆಯ ಆತ್ಮ, ನಮ್ಮ ಮನಸ್ಸು ಅಂತ ಹೇಳ್ತಾರೆ. ಅದನ್ನು ನಾವು ಬುದ್ಧಿಶಕ್ತಿಯಿಂದಲೇ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಇನ್ನು ತಪಸ್ಸು ಅಂತ ಅಂದರೆ ಹೆಣ್ಣು ಹೊನ್ನು ಮಣ್ಣುಗಳಿಗೆ ಆಸೆ ಪಡದೆ ಚಂಚಲ ಚಿತ್ತನಾಗದೆ ನೇರ ನುಡಿಯುಳ್ಳವನೇ ತಪೋಧನ, ಅವನೇ ನಿಜವಾದಂತಹ ತಪೋ ವ್ಯಕ್ತಿ ಅಂತ ಹೇಳ್ತಾರೆ. ಬಾಹುಬಲ ಇದ್ರೂ ಕೂಡ ಮನಸ್ಸು ಶುದ್ಧಿಯಾಗಿಲ್ಲದೆ ಇದ್ದರೆ ಸಕಲ ಕರ್ಮಗಳನ್ನು ನಾಶ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವಾಗ ನನ್ನಲ್ಲಿ ತುಂಬಾ ಶಕ್ತಿ ಇದೆ, ಹಣಬಲ ಎಲ್ಲ ಇದೆ ಅಂತ ಅಂದರೆ ನಾನು ಮಾಡಿರೋಂಥ ಪಾಪ ಕಾರ್ಯ ಹೊರಟೋಗ್ಬಿಡುತ್ತಾ? ಇಲ್ಲ. ನಾನು ಮಾಡಿರೋದಕ್ಕೆ ಪಶ್ಚಾತ್ತಾಪ ಪಟ್ಕೊಳ್ಳೇಬೇಕು, ನನ್ನ ಮನಸ್ಸು ಒಳ್ಳೆಯದಾಗಿರಬೇಕು, ಆವಾಗ ನನ್ನ ಕರ್ಮ ಎಲ್ಲ ಒಂದು ಸ್ವಲ್ಪ ಅಳಿಯುತ್ತೆ. ಅರ್ಥ ಆಗ್ತಿದೆ ಅಲ್ವಾ? ಈ ಕರ್ಮವನ್ನು ಕಳೆದೆ ನಾಶ ಮಾಡ್ಕೊಳ್ಳದೆ ಮೋಕ್ಷಲಕ್ಷ್ಮಿಯನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಶುದ್ಧ ದರ್ಶನದಿಂದ ದೃಢನಾಗಿ ತಪಸ್ಸನ್ನು ಕೈಗೊಳ್ಳಬೇಕು, ಎಲ್ಲವನ್ನ ತೊರೆದು ದೃಢ ಸಂಕಲ್ಪದಿಂದ ತಪಸ್ಸನ್ನು ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಧರ್ಮದ ಬಗ್ಗೆ ಹೇಳೋದಾದರೆ, ಕೊಲೆ ಅಂದರೆ ಕಲಿಯೇ ಬೆಚ್ಚುವನು ಅನ್ನೋ ಮಾತು ಕೇಳಿದ್ದೀರಾ ಅಲ್ವಾ? ಜಗತ್ತಲ್ಲಿ ಕೊಲೆಗಿಂತ ದೊಡ್ಡ ಪಾತಕ ಇನ್ನೊಂದಿಲ್ಲ. ಫಾರ್ ಎಕ್ಸಾಂಪಲ್, ಯಪ್ಪ ನನ್ನ ಕಣ್ಮುಂದೆನೇ ಸಾವು ಬಂದು ಹೊರಟೋಯ್ತು, ನಾನು ಸಾವಿನ ಬಾಗಿಲು ತಟ್ಟು ಬಂದೆ, ಇವನ್ ಧರ್ಮದಿಂದ ನಾನು ಹೇಗೋ ಬದುಕೊಂಬಿಟ್ಟೆ, ಬಚಾವಾಗ್ಬಿಟ್ಟೆ ಅಂತ ಹೇಳ್ತೀವಿ. ಹಾಗೆ ಅಯ್ಯೋ ಇವನ್ ಧರ್ಮದಿಂದ ನಾನು ಹಾಳಾದೆ, ನನ್ನ ಜೀವನನೇ ಹಾಳಾಯಿತು, ಈ ಥರನೂ ಹೇಳ್ತೀವಲ್ಲ. ಅಂದರೆ ಧರ್ಮ ಅನ್ನೋದು ಬೇರೆ ಏನೂ ಅಲ್ಲ, ನಾವು ಮಾಡೋವಂಥ ಆಚರಣೆ, ನಾವು ಮಾಡೋವಂತಹ ಕೆಲಸ ಕಾರ್ಯಗಳು. ಯಾವ ಕಾರ್ಯಗಳನ್ನು ನಾವು ನಿರ್ಮಲ ಚಿತ್ತದಿಂದ ಮಾಡ್ತೀವೋ ಅದೇ ಧರ್ಮ ಅಂತ ಕರೆಸ್ಕೊಳ್ಳುತ್ತೆ. ಯಾರಿಗೂ ಮೋಸ ಮಾಡದೆ, ಯಾರಿಗೂ ವಂಚನೆ ಮಾಡದೆ, ಯಾರಿಗೂ ಕೆಟ್ಟದನ್ನು ಬಯಸದೆ ಯಾವೆಲ್ಲ ಕೆಲಸವನ್ನು ಮಾಡ್ತೀವಲ್ಲ ಅದು ಒಂದು ಉತ್ತಮ ಧರ್ಮ. ಇದಿಷ್ಟು ಅರ್ಥ ಆಯ್ತಲ್ವ ನಿಮಗೆ? ನೋಡಿ, ಇದ್ರ ವಿವರಣೆನೇ ತುಂಬ ಲೆಂತಿ ವಿಡಿಯೋ ಆಗ್ಬಿಡುತ್ತೆ, ಇಷ್ಟು ಸಾಕು. ಮುನಿಗಳಿಂದ ಸವಿವರವಾಗಿ ಜೈನ ಧರ್ಮದ ಮೋಕ್ಷಲಕ್ಷ್ಮಿ ಸಂಪಾದನೆಯ ರೀತಿ ನೀತಿಗಳನ್ನು ತಿಳಿದಂತಹ ವಾರಿಷೇಣನಿಗೆ ಅತ್ಯಾನಂದ ಆಗ್ಬಿಡುತ್ತೆ. ಮುನಿಗಳಿಗೆ ಮತ್ತೊಮ್ಮೆ ನಮಸ್ಕಾರವನ್ನು ಮಾಡಿ ಒಲ್ಲದ ಮನಸ್ಸಿಂದ ಅರಮನೆಯ ಕಡೆ ಹೋಗ್ತಾನೆ. ನೋಡಿ, ಅವನಿಗೆ ಇವರನ್ನ ಬಿಟ್ಟು ಹೋಗೋದಕ್ಕೆ ಇಷ್ಟನೇ ಇರೋದಿಲ್ಲ, ಆದರೂ ಕೂಡ ಅರಮನೆಗೆ ಹೋಗ್ತಾನೆ. ಈತನ ಮನಸ್ಸೆಲ್ಲ ಆ ಬೆಟ್ಟದಲ್ಲೇ, ಆ ಸ್ವಾಮಿಗಳ ಬಳಿಯಲ್ಲೇ ಇರುತ್ತೆ. ದೇಹ ಮಾತ್ರ ಅರಮನೆಗೆ ಬಂದಿದೆ. ಇವಾಗ ಜಿನಾಗಮದಲ್ಲಿ ತಲ್ಲೀನಾಗಿದ್ದಂಥ ವಾರಿಷೇಣ ಒಂದು ರೀತಿ ಚಡಪಡಿಕೆಯಲ್ಲಿ ಒದ್ದಾಡ್ತಾ ಇರ್ತಾನೆ. ಯಾವಾಗಪ್ಪ ಈ ಸೂರ್ಯ ಮುಳುಗ್ತಾನೋ ಅಂತ ಕಾಯ್ತಾ ಇರ್ತಾನೆ. ಯಾಕಂದರೆ ಈ ಯುವರಾಜನಿಗೂ ಕೂಡ ಇವಾಗ ತಪಸ್ಸನ್ನು ಆಚರಣೆ ಮಾಡಬೇಕು ಅಂತ ಮನಸ್ಸಾಗಿರುತ್ತೆ. ಹಾಗಾಗಿ ಸೂರ್ಯ ಮುಳುಗುದನ್ನೇ ಕಾಯ್ತಾ ಇರ್ತಾನೆ. ಇದನ್ನ ಯಾಕೆ ಕಾಯಬೇಕು ಅಂತ ನಿಮ್ಗೆ ಅನ್ನಿಸ್ಬೋದು. ತನ್ನ ಮನೆಯಲ್ಲಿ ತನ್ನ ಹೆತ್ತವ್ರಿಗೆ ನಾನು ತಪಸ್ಸನ್ನು ಮಾಡ್ತೀನಿ ಅಂತಂದರೆ ಅವ್ರು ಬಿಟ್ಬಿಡ್ತಾರಾ? ಇನ್ನು ಇವನು ಯುವರಾಜ, ಮದುವೆ ಕೂಡ ಆಗಿಲ್ಲ. ಹಾಗಾಗಿ ಅವರ ಕಣ್ತಪ್ಪಿಸಿ ತಪಸ್ಸನ್ನು ಆಚರಣೆ ಮಾಡಬೇಕು ಅಂತ ಸೂರ್ಯ ಮುಳುಗೋದನ್ನೇ ಕಾಯ್ತಾ ಇರ್ತಾನೆ. ಯುವರಾಜನ ಮನದಾಸೆಯಂತೆ ಆ ಕಡೆ ಸೂರ್ಯ ಮುಳುಗಿದಾನೆ. ಇವನು ಕಾವಲುಗಾರರ ಕಣ್ತಪ್ಪಿಸಿ ನಗರದಿಂದ ಹೊರಗಡೆ ಬಂದು ಸ್ಮಶಾನದಲ್ಲಿ ರಾತ್ರಿ ಇಡೀ ಪ್ರತಿಮಾ ಯೋಗದಲ್ಲಿ ಧ್ಯಾನಸ್ಥನಾಗಿ ನಿಂತ್ಕೊಂಡ್ಬಿಡ್ತಾನೆ. ಇದಿಷ್ಟು ಒಂದು ಕಡೆ ಕತೆ ಆಯಿತು ಅಂದರೆ, ಅದೇ ಪಟ್ಟಣದಲ್ಲಿ ಮಗದ ಸೌಂದರ್ಯ ಅನ್ನೋ ಒಬ್ಬ ವೇಶ್ಯೆ ಇರ್ತಾಳೆ. ಆಕೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರ್ತಾಳೆ. ಆ ಸುಂದರಿಯನ್ನ ಮೋಹಿಸಿದಂತಹ ಮೃಗವೇಗ ಅನ್ನೋ ಒಬ್ಬ ಕಳ್ಳ ಅವಳು ತಾಳಕ್ಕೆ ತಕ್ಕನಂಗೆ ಕುಣಿತಾ ಇರ್ತಾನೆ. ಅವಳು ಏನು ಹೇಳಿದ್ರು ಕೇಳ್ತಾ ಇರ್ತಾನೆ. ಅವಳಿಗೆ ಒಂದಿನ ಅದೇ ಊರಿನ ರಾಜಶ್ರೇಷ್ಠಿಯ ಪತ್ನಿಯ ಕೊರಳಲ್ಲಿರುವಂತಹ ರತ್ನದ ಹಾರದ ಮೇಲೆ ಆಸೆ ಆಗ್ಬಿಡುತ್ತೆ. ಅದನ್ನು ತನ್ನ ಪ್ರಿಯಕರಾಗಿರುವಂಥ ಮೃಗವೇಗನಿಗೆ ಹೇಳ್ತಾಳೆ. ನೋಡು, ಅವಳು ಕೊರಳಲ್ಲಿರುವಂತಹ ಆ ಹಾರ ನನಗೆ ಬೇಕು, ದಯವಿಟ್ಟು ತಂದ್ಕೊಡು ಅಂತ ಪ್ರೀತಿಯಿಂದ ಕೇಳ್ತಾಳೆ. ತನ್ನ ಮನದರಸಿ ಏನೋ ಬಯಕೆಯನ್ನು ಹೇಳ್ಕೊತಾ ಇದ್ದಾಳಲ್ವ, ಅವಳ ಆಸೆಯನ್ನು ತೀರಿಸ್ಬೇಕು ಅಂತ ಈ ಕಳ್ಳ ಏನು ಮಾಡ್ತಾನೆ, ಅದೇ ದಿನ ರಾತ್ರಿ ಆ ರಾಜಶ್ರೇಷ್ಠಿಯ ಮನೆಗೆ ಕಳ್ಳತನದಲ್ಲಿ ಬಂದ್ಬಿಟ್ಟು ಆ ಹಾರವನ್ನು ಕದ್ದು ಹೋಗ್ತಾ ಇರ್ತಾನೆ. ನೋಡಿ, ವಿಧಿ ವಿಪರ್ಯಾಸ ಅಂದರೆ ಯಾವ ಥರ ಇರುತ್ತೆ ಅಂತ. ಇದೇ ಹೊತ್ತಲ್ಲಿ ಆ ಊರಿನ ತಳಾರರು ಅಲ್ಲೇ ಅಡ್ಡಾಡ್ತಾ ಇರ್ತಾರಲ್ವ, ಈ ಕಳ್ಳ ಓಡೋಗೋದನ್ನ ಆ ತಳಾರರು ನೋಡ್ಬಿಡ್ತಾರೆ. ಕಳ್ಳ ಕಳ್ಳ ಅಂತ ಕೂಗಿ ಕೋಲು ಕಲ್ಲು ಗುಂಡುಗಳಿಂದ ಅವನನ್ನು ಹೊಡಿತಾರೆ. ಆದರೂ ಕೂಡ ಅವನು ತಪ್ಪಿಸ್ಕೊಂಡು ಓಡ್ತಾ ಇರ್ತಾನೆ. ಈ ಕಡೆ ಈ ತಳಾರರು ಸುಮ್ಮನಾಗ್ಬಿಟ್ರಾ? ಖಂಡಿತವಾಗ್ಲೂ ಇಲ್ಲ. ಅವರು ಕೂಡ ಈ ಕಳ್ಳನನ್ನು ಹಿಂಬಾಲಿಸ್ಕೊಂಡು ಅವನಷ್ಟೇ ವೇಗವಾಗಿ ಓಡ್ತಾರೆ. ಅವನು ಎಷ್ಟು ಜೋರಾಗಿ ಎಷ್ಟು ವೇಗವಾಗಿ ಓಡ್ತಾ ಇದ್ರು ಕೂಡ ಈ ತಳಾರರು ಕೂಡ ಅದೇ ವೇಗಕ್ಕೆ ಅವನು ಬೆನ್ನತ್ತಿ ಓಡ್ತಾ ಇರ್ತಾರೆ.
ಮೃಗವೇಗನಿಗೆ ಇವಾಗ ತುಂಬಾ ಭಯ ಆಗ್ಬಿಡುತ್ತೆ. ಇನ್ನೇನು ಗತಿ, ಸಿಕ್ಕಾಕೊಂಡ್ರೆ ನಾನು ಸತ್ತೆ ಅಂತ ತುಂಬ ಹೆದರ್ಕೊಂಡು ಮತ್ತಷ್ಟು ವೇಗವಾಗಿ ಓಡ್ತಾ ಇರ್ತಾನೆ. ಮನಸ್ಸಲ್ಲಿ ತುಂಬಾ ಭಯ ಇರುತ್ತೆ. ಹೀಗೆ ಓಡ್ತಾ ಓಡ್ತಾ ಅವನಿಗೆ ಸ್ಮಶಾನ ಕಾಣುತ್ತೆ. ಅಲ್ಲಿ ಒಂದು ಕ್ಷಣ ನಿಂತ್ಕೊಂಡು ಹಿಂದೆ ತಿರುಗಿ ನೋಡ್ತಾನೆ. ತಳಾರರು ತುಂಬ ದೂರದಲ್ಲಿ ಬರ್ತಾ ಇರ್ತಾರೆ. ಈಗ ಇವನು ಸ್ಮಶಾನದ ಒಳಗಡೆ ಬರ್ತಾನೆ. ಅಲ್ಲಿ ಇವಾಗ ಆಲ್ರೆಡಿ ಪ್ರತಿಮಾ ಯೋಗದಲ್ಲಿ ಯುವರಾಜ ನಿಂತಿದ್ದ ಅಲ್ವಾ, ಆ ರಾಜಕುಮಾರನ ನೋಡ್ಬಿಟ್ಟು ಈ ಕಳ್ಳನಿಗೆ ಒಂದು ರೀತಿ ಭಯ ಆಗ್ಬಿಡುತ್ತೆ, ಬೆಚ್ಚಿ ಬಿದ್ದುಬಿಡ್ತಾನೆ, ಯಪ್ಪ ನಾನು ಸಿಕ್ಕಾಕೊಂಡ್ಬಿಟ್ನಾ ಅಂತ. ಆದರೆ ಆತ ಧ್ಯಾನದಲ್ಲಿದ್ದಾನಲ್ವ, ಅದನ್ನು ನೋಡಿ ಸ್ವಲ್ಪ ಸಮಾಧಾನ ಮಾಡ್ಕೊತಾನೆ. ಅದೇ ತಕ್ಷಣ ಕಳ್ಳನಿಗೆ ಒಂದು ಆಲೋಚನೆ ಬರುತ್ತೆ. ಈ ರಾಜಕುಮಾರ ಹೇಗಿದ್ರು ತಪಸ್ಸನ್ನು ಮಾಡ್ತಾ ಇದ್ದಾರೆ, ನನ್ನ ಕೈಲಿರುವಂಥ ಹಾರವನ್ನು ಇವನು ಮುಂದೆ ಬಿಸಾಕೋದ್ರೆ ಏನಾದರೂ ಮಾಡ್ಕೊಳ್ಳಿ, ಹೇಗಾದರೂ ಒಟ್ಟಿನಲ್ಲಿ ನಾನು ಪ್ರಾಣಾಪಾಯದಿಂದ ಪಾರಾದರೆ ಸಾಕು ಅಂದ್ಬಿಟ್ಟು ಅವನು ತಂದಿರೋಂಥ ಹಾರವನ್ನು ಆ ಯುವರಾಜನ ಮುಂದೆ ಎಸ್ಬಿಟ್ಟು ಅಲ್ಲಿಂದ ಓಡೋಗ್ಬಿಡ್ತಾನೆ. ಯಾರು? ಕಳ್ಳ. ಈ ಕಡೆ ಬಹಳ ದೂರದಿಂದಲೂ ಹಿಂಬಾಲಿಸ್ಕೊಂಡು ಬರ್ತಾ ಇದ್ರಲ್ವ ತಳಾರರು ಈ ಕಳ್ಳನನ್ನು, ಅವನು ಸ್ಮಶಾನದ ಒಳಗಡೆ ಹೋಗಿರೋದನ್ನು ಕೂಡ ಅವರು ದೂರದಿಂದಲೇ ಗಮನಿಸಿರ್ತಾರೆ. ಈಗ ತಳಾರರು ಆ ಸ್ಮಶಾನದ ಒಳಗಡೆ ಬರ್ತಾರೆ. ಕತ್ಲೆ ಬೇರೆ, ಅಲ್ಲೆಲ್ಲ ಹುಡುಕಾಡ್ತಾ ಇರ್ತಾರೆ. ಆಗ ಅವರಿಗೆ ಒಬ್ಬ ವ್ಯಕ್ತಿ ನಿಂತಿರೋದು ಗೊತ್ತಾಗುತ್ತೆ. ಏ ಇಲ್ಲಿ ನೋಡಿ ಸ್ವಲ್ಪ, ನನ್ನನ್ನು ಖಂಡಿತ ಕೊಲ್ತಾರೆ ಅಂತ ಗೊತ್ತಾಗಿ ಇಲ್ಲಿ ಧ್ಯಾನ ಮಾಡೋ ಥರ ನಿಂತ್ಕೊಂಡಿದ್ದಾನೆ, ಇವನೇ ಕಳ್ಳ, ಇದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಅವ್ರಿಗೆ ಅವರೇ ನಿರ್ಧಾರ ಮಾಡಿಕೊಂಡು ಆ ತಳಾರರು, ಆ ಊರಿನ ಜನ ಎಲ್ಲ ಆ ಪ್ರತಿಮಾ ಯೋಗದಲ್ಲಿ ನಿಂತಿರುವಂಥ ಯುವರಾಜನ ಹತ್ರ ಬರ್ತಾರೆ. ಕತ್ಲು ಗೊತ್ತಾಗಿರೋದಿಲ್ಲ ಅವನು ಯುವರಾಜ ಅಂತ. ದೀಪದ ಬೆಳಕನ್ನು ಅವನ ಮುಖದ ಮುಂದೆ ಹಿಡಿತಾರೆ. ಆಗ ಅವ್ರಿಗೆಲ್ಲರಿಗೂ ಆಶ್ಚರ್ಯ. ನೋಡಿದ್ರೆ ಅಲ್ಲಿ ರಾಜಕುಮಾರ ನಿಂತ್ಕೊಂಡಿದ್ದಾನೆ. ಅವ್ರ ಕಣ್ಣನ್ನು ಅವ್ರಿಗೆ ನಂಬೋದಕ್ಕಾಗ್ತಾ ಇರೋದಿಲ್ಲ. ಇವ್ರು ಯಾಕೆ ಕಳ್ತನ ಮಾಡ್ತಾರೆ ಅಂತ ಒಂದು ರೀತಿ ಆಶ್ಚರ್ಯಕರ ರೀತಿಯಲ್ಲಿ ಎಲ್ಲರೂ ಸ್ಟನ್ನಾಗಿ ನಿಂತ್ಕೊಂಡ್ಬಿಡ್ತಾರೆ. ರಾಜಕುಮಾರನನ್ನೇ ನೋಡ್ತಾ ಇರ್ತಾರೆ. ಆ ಜನಗಳಲ್ಲಿ ಒಬ್ಬ ವ್ಯಕ್ತಿ, ಅಲ್ಲ, ಆನೆ, ಕುದುರೆ, ರಥ, ಹಣ ಇವೆಲ್ಲ ಸಾಕಷ್ಟಿದೆ, ಅರಸನ ಮಗ ಬೇರೆ, ಅನೇಕ ಮಂದಿ ರಾಜರು ಇವನ ಬೆಂಬಲಿಗರು, ಇವನು ಯಾಕೆ ಕಳ್ತನ ಮಾಡಬೇಕು, ಏನೋ ಒಂದು ತಿಳಿತಾ ಇಲ್ಲ ಅಂತ ತಳಾರರ ಮುಖವನ್ನು ನೋಡ್ತಾರೆ. ಆಗ ತಳಾರ, ಉಡಕ್ಕೆ ತೊಡಕೆ ಇಲ್ದಲೇ ಇದ್ದವರು ಕಳ್ತನವನ್ನು ಮಾಡ್ತಾರೆ, ಇವನು ಬೇರೆ ಅರಸನ ಮಗ, ಮಹಾರಾಜರು ಇವ್ರಿಗೆ ಬೇಕಾಗಿರೋ ವಸ್ತುವನ್ನು ಕೊಡಿಸ್ಲಿಲ್ಲ ಅನ್ನೋ ಕಾರಣಕ್ಕೇನಾದರೂ ಕದ್ದುಬಿಟ್ರಾ, ಏನಿರ್ಬೋದು ಅಂತ ಏನೇನೋ ಆಲೋಚನೆ ಮಾಡಿ ಕೊನೆಗೆ ಅಯ್ಯೋ ಏನಾದರೂ ಇರಲಿ, ಒಟ್ಟಿನಲ್ಲಿ ಇವನೇ ಕಳ್ಳ ಅಂತ ನಿರ್ಧಾರ ಆಯ್ತಲ್ಲ, ಕರ್ಕೊಂಡೋಗಿ ಮಹಾರಾಜನ ಮುಂದೆ ನಿಲ್ಲಿಸಿದ್ರಾಯ್ತು ಅಂದ್ಬಿಟ್ಟು ಅವನನ್ನು ಕರ್ಕೊಂಬಂದು ನಿಮ್ಮ ಮುಂದೆ ನಿಲ್ಲಿಸಿದ್ರು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಯಾಕೆ ನಿಮ್ಮ ಮುಂದೆ ನಿಲ್ಲಿಸಿದ್ರು ಅಂತ ಹೇಳಿದೆ ಅಂದರೆ, ಗುಣಧರ ಸ್ವಾಮಿಗಳು ಇಲ್ಲಿ ಮಹಾರಾಜನಿಗೆ ಹೇಳ್ತಾ ಇರೋದು ಅವನ ಹಿಂದಿನ ಜನ್ಮದ ವಿಷಯಗಳನ್ನ. ಹಿಂದಿನ ಜನ್ಮದ ಶ್ರೇಣಿಕ ಮಹಾರಾಜ ಈಗ ಸುಕವಿ ನಿಕರಪಿಕ ಮಾಕಂದನಾಗಿ ಜನಿಸಿದ್ದಾನೆ, ಅವನಿಗೆ ಈ ಸ್ಟೋರಿಯನ್ನು ಹೇಳ್ತಾ ಇರೋದು. ತನ್ನ ಮಗನೇ ಕಳ್ಳ ಅಂತ ಅಂದ್ಬಿಟ್ಟು ತಳಾರರು ಇವಾಗ ಕರ್ಕೊಂಬಂದು ನಿಲ್ಲಿಸಿದ್ದಾರೆ. ಈ ವಿಷಯ ಕೇಳಿದಂಥ ಶ್ರೇಣಿಕ ಮಹಾರಾಜನಿಗೆ ತುಂಬಾನೇ ದುಃಖ ಆಗುತ್ತೆ. ಏನು, ನನ್ನ ಮಗ ಕಳ್ತನ ಮಾಡಿದ್ನಾ ಅಂತ. ಅದೇ ಅತೀವ ದುಃಖ ಕೋಪವಾಗಿ ಪರಿವರ್ತನೆ ಹೊಂದಿ ಅವನ ಹತ್ರ ಒಂದು ಪ್ರಶ್ನೆಯನ್ನು ಕೇಳದೆ, ಅವನಿಂದ ಉತ್ತರವನ್ನು ಬಯಸದೆ, ಯಾವುದೇ ಕನಿಕರವನ್ನು ತೋರಿಸದೆ ಸ್ವಂತ ಮಗನಿಗೆ ಮರಣದಂಡನೆಯನ್ನು ವಿಧಿಸ್ಬಿಡ್ತಾರೆ. ಈ ಕತೆ ಇಲ್ಲಿಗಿರ್ಲಿ. ನೋಡಿ, ಈ ಶ್ರೇಣಿಕ ಮಹಾರಾಜ ಪೂರ್ವಾಪರ ಯೋಚನೆ ಮಾಡದೆ ಮರಣದಂಡನೆಯನ್ನು ವಿಧಿಸ್ಬಿಟ್ರು. ಆದರೆ ವಾರಿಷೇಣ ಇವಾಗ ಏನು ಮಾಡ್ತಾರೆ? ಜಿನಧರ್ಮವನ್ನು ಚಾಚೂ ತಪ್ಪದೆ ಪಾಲನೆ ಮಾಡುವಂತಹ ಈ ಯುವರಾಜನಿಗೆ ಇದೆಂತಹ ದುಸ್ಥಿತಿ ಒದಗ್ತು? ಇದರಿಂದ ಯಾವ ರೀತಿ ಪಾರಾಗ್ತಾರೆ? ಆ ಕಳ್ಳ ವಾಪಸ್ ಬಂದು ಒಪ್ಕೊಂತಾನ ಅಥವಾ ವಾರಿಷೇಣನಿಗೆ ಯಾರು ಸಹಾಯ ಮಾಡ್ತಾರೆ? ಶ್ರೇಣಿಕ ಮಹಾರಾಜನಿಗೆ ತನ್ನ ತಪ್ಪಿನ ಅರಿವಾಗುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ಸಂಚಿಕೆಯಲ್ಲಿ ಉತ್ತರವನ್ನು ಕಂಡುಕೊಳ್ಳೋಣ.